ಬಹಳ ವರ್ಷಗಳ ಹಿಂದೆ ರೈತನೊಬ್ಬ ವಾಸಿಸುತ್ತಿದ್ದ. ಅವನಲ್ಲಿ ಎರಡು ಎತ್ತುಗಳು ಮತ್ತು ಒಂದು ಕತ್ತೆ ಇದ್ದವು. ಅವುಗಳನ್ನು ಅವನು ತುಂಬ ಪ್ರೀತಿಸುತ್ತಿದ್ದ. ಹಾಗೆಯೇ ಆ ಪ್ರಾಣಿಗಳು ಇವನ ಮೇಲೆ ತುಂಬ ವಿಶ್ವಾಸದಿಂದ ಇದ್ದವು. ಗದ್ದೆಯನ್ನು ಉಳಲು ಅವನು ಎತ್ತುಗಳನ್ನು ಬಳಸುತ್ತಿದ್ದ ಮತ್ತು ಭಾರವನ್ನು ಕೊಂಡೊಯ್ಯಲು ಕತ್ತೆಯನ್ನು ಉಪಯೋಗಿಸುತ್ತಿದ್ದ. ಆ ರೈತನಿಗೆ ಅಪರೂಪವಾದ ಒಂದು ದೇವರ ಅನುಗ್ರಹ ಆಗಿತ್ತು. ಅವನಿಗೆ ಪಕ್ಷಿಗಳ ಮತ್ತು ಪ್ರಾಣಿಗಳ ಭಾಷೆ ಅರ್ಥವಾಗುತ್ತಿತ್ತು. ಆದರೆ ಈ ವಿಷಯ ಯಾರಿಗೂ ಬಹಿರಂಗಪಡಿಸುವುದಿಲ್ಲ ಎಂದವನು ದೇವರಿಗೆ ಮಾತು ಕೊಟ್ಟಿದ್ದ. ಯಾರಿಗಾದರೂ ಹೇಳಿದರೆ ಕೂಡಲೇ ಅವನು ಸತ್ತು ಹೋಗುತ್ತಿದ್ದ. ಹೀಗಾಗಿ ಅದು ರಹಸ್ಯವಾಗಿ ಉಳಿದಿತ್ತು. ಒಂದು ದಿವಸ ಸಂಜೆ ಕೊಟ್ಟಿಗೆಯಲ್ಲಿ ಎತ್ತುಗಳು ಮತ್ತೆ ಮತ್ತೆ ಮಾತನಾಡಿಕೊಳ್ಳುವುದನ್ನು ಅವನು ಕೇಳಿಸಿಕೊಂಡ. ಒಂದು ಎತ್ತು ಆ ದಿನ ಶ್ರಮದ ಕೆಲಸ ಪೂರೈಸಿದ ಮೇಲೆ ತುಂಬ ಆಯಾಸಗೊಂಡಿತ್ತು. ಅದು ಕತ್ತೆಗೆ ಹೇಳಿತು, ಮಿತ್ರ, ನೀನು ನಿಜವಾಗಲೂ ಅದೃಷ್ಟವಂತ. ಪ್ರತಿ ದಿವಸ ನೀನೇನು ಶ್ರಮದ ಕೆಲಸ ಮಾಡಬೇಕಾಗಿಲ್ಲ. ನಾವಾದರೂ ಬೆಳಗ್ಗೆ ಸಂಜೆ ಗದ್ದೆಯಲ್ಲಿ ಶ್ರಮದ ಕೆಲಸ ಮಾಡುತ್ತೇವೆ. ನಮ್ಮ ಆಯಾಸ ಪರಿಹಾರಕ್ಕೆ ನಮಗೆ ಒಂದು ದಿನವೂ ರಜೆ ಸಿಗುವುದಿಲ್ಲ. ಕತ್ತೆ ಒಂದು ಅತಿ ಬುದ್ಧಿವಂತಿಕೆಯ ಯೋಚನೆ ಮಾಡಿತು. ಮತ್ತೆ ಅದನ್ನು ಎತ್ತಿಗೆ ಹೇಳಿತು, ಮಿತ್ರ, ನಾಳೆ ನೀನೊಂದು ಕೆಲಸ ಮಾಡಬಹುದು. ನೀನು ರೈತನೊಂದಿಗೆ ಗದ್ದೆಗೆ ಹೋದ ಮೇಲೆ ಏದುಸಿರು ಬಿಡುತ್ತಾ ನೆಲದ ಮೇಲೆ ಮಲಗಿಬಿಡು. ಆಗ ನಿನಗೆ ಅನಾರೋಗ್ಯವಾಗಿದೆ ಎಂದು ಭಾವಿಸಿ ರೈತ ಇಡೀ ದಿನ ನಿನ್ನಿಂದ ಕೆಲಸ ಮಾಡಿಸೋಲ್ಲ. ನಿನಗೂ ವಿಶ್ರಾಂತಿ ಸಿಗುತ್ತೆ. ಜೊತೆಗೆ ರೈತ ನಿನಗೆ ಒಳ್ಳೆಯ ಆಹಾರವನ್ನು ಕೊಟ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ಹೀಗಾಗಿ ಎಲ್ಲವೂ ನೀನು ಬಯಸಿದಂತೆಯೇ ನಡೆದು ಹೋಗುತ್ತದೆ. ಕತ್ತೆಯ ಆಲೋಚನೆ ಅದ್ಭುತವಾಗಿರುವಂತೆ ಕಂಡಿತು. ಆದರೆ ರೈತ ಇವರಿಬ್ಬರ ಮಾತುಗಳನ್ನು ಕೇಳಿಸಿಕೊಂಡ ಎನ್ನುವುದು ಇವರಿಗೆ ತಿಳಿಯಲಿಲ್ಲ. ಇದನ್ನು ಕೇಳಿದ ನಾಳೆ ಏನು ಮಾಡಬೇಕು ಎಂದು ನಿರ್ಧರಿಸಿದ.
ರೈತ.
ಬೆಳಿಗ್ಗೆ ಏನಾಗುತ್ತದೆ ಎಂದು ತಿಳಿದಿದ್ದರೂ ಆ ರೈತ ಎತ್ತುಗಳನ್ನು ಗದ್ದೆಗೆ ಕರೆದುಕೊಂಡು ಹೋಗಿ ನೇಗಿಲನ್ನು ಹೆಗಲ ಮೇಲೆ ಹಾಕಿದ. ಸ್ವಲ್ಪ ಹೊತ್ತು ಗದ್ದೆಯಲ್ಲಿ ಓಡಾಡಿದ ಮೇಲೆ ಆ ಜಾಣ ಎತ್ತು ನೆಲದ ಮೇಲೆ ಕುಸಿಯಿತು. ಕಣ್ಣುಗಳನ್ನು ಮುಚ್ಚಿ ಏದುಸಿರು ಬಿಡತೊಡಗಿತು. ರೈತನಿಗೆ ಇದು ಗೊತ್ತಿತ್ತು. ಆ ಕತ್ತೆಯ ಬುದ್ಧಿವಂತಿಕೆಯ ಸಲಹೆಯಂತೆ ಈ ಎತ್ತು ಅನಾರೋಗ್ಯದ ನಾಟಕ ಮಾಡುತ್ತಿದೆ ಎಂದು ಅವನು ಹೇಳಿದ. ಓ ಪಾಪ, ಈ ಎತ್ತಿಗೆ ಮೈ ಚೆನ್ನಾಗಿಲ್ಲವೆಂದು ಕಾಣುತ್ತದೆ. ಆದ್ದರಿಂದ ಇಡೀ ದಿನ ವಿಶ್ರಾಂತಿ ತೆಗೆದುಕೊಳ್ಳಲಿ. ಹಚ್ ಹಚ್, ಏ ಎತ್ತು, ಬಾ, ನಿನ್ನನ್ನು ಹಟ್ಟಿಗೆ ಸೇರಿಸುತ್ತೇನೆ, ವಿಶ್ರಾಂತಿ ತೆಗೆದುಕೋ. ರೈತ ಎತ್ತನ್ನು ಮನೆಗೆ ಕರೆದುಕೊಂಡು ಬಿಟ್ಟು ಆ ಕತ್ತೆಯನ್ನು ಗದ್ದೆಗೆ ಕರೆದುಕೊಂಡು ಹೋದ. ಕತ್ತೆಯನ್ನು ಇನ್ನೊಂದು ಎತ್ತಿನ ಜೊತೆ ನೇಗಿಲಿಗೆ ಕಟ್ಟಿ ಹೇಳಿದ, ನನ್ನ ಪ್ರಿಯ ಕತ್ತೆ, ಇವತ್ತು ಇದ್ದಕ್ಕಿದ್ದ ಹಾಗೆಯೇ ಇನ್ನೊಂದು ಎತ್ತು ಕಾಯಿಲೆ ಬಿದ್ದು ಬಿಡ್ತು. ಹೀಗಾಗಿ ನೀನಿವತ್ತು ಗದ್ದೆ ಉಳಬೇಕಾಗಿದೆ. ಗದ್ದೆ ಉಳುವುದನ್ನು ಕತ್ತೆ ಯಾವತ್ತೂ ಮಾಡಿರಲೇ ಇಲ್ಲ. ಹೀಗಾಗಿ ಕೆಲಸ ಮುಗಿಸಿ ಸಂಜೆ ಹಿಂತಿರುಗಿದಾಗ ಅದು ಸಂಪೂರ್ಣವಾಗಿ ಸುಸ್ತಾಗಿ ಹೋಗಿತ್ತು. ಸಂಜೆ ಮನೆಗೆ ಹಿಂತಿರುಗಿದ ಕೂಡಲೇ ಅದು ಕೋಪದಿಂದ ಕುದಿಯುತ್ತಿತ್ತು. ಬಂದ ಕೂಡಲೇ ಎತ್ತಿಗೆ ಹೇಳಿತು, ಥೂ, ನಿನ್ನಿಂದಾನೇ ನಾನಿವತ್ತು ಇಷ್ಟು ಕಷ್ಟಪಡಬೇಕಾಯಿತು.
ಎತ್ತು ಏನೂ ಆಗದವರಂತೆ ನಗುತ್ತಾ ಹೇಳಿತು, ಮಿತ್ರ, ನಿನ್ನ ಯೋಚನೆಗೆ ನಾನು ನಿನಗೆ ಧನ್ಯವಾದ ಹೇಳಬೇಕು. ಇವತ್ತಿನ ವಿಶ್ರಾಂತಿ ಹಾಯಾಗಿತ್ತು. ಆದರೆ ಒಂದು ಮಾತು, ಇವತ್ತು ನೀನು ಚೆನ್ನಾಗಿ ಹೊಟ್ಟೆ ತುಂಬ ತಿನ್ನು. ನಾಳೆಯೂ ಇಡೀ ದಿವಸ ನೀನು ಗದ್ದೆ ಉಳಬೇಕಾಗುತ್ತದೆ. ಅದಕ್ಕೆ ಶಕ್ತಿ ಬೇಕು. ಈ ಮಾತು ಕತ್ತೆಗೆ ತಡೆದುಕೊಳ್ಳಲಾಗಲಿಲ್ಲ. ಮಿತ್ರನಾಗಿದ್ದ ಎತ್ತಿನಿಂದ ಇಂತಹ ಮಾತು ನಿರೀಕ್ಷಿಸಿರಲಿಲ್ಲ. ಅದು ತನ್ನಲ್ಲೇ ಗೊಣಗಿಕೊಂಡಿತು. ಈ ಎತ್ತಿಗೆ ಸಲಹೆ ಕೊಟ್ಟಿದ್ದರಿಂದ ನಾನು ದೊಡ್ಡ ಬೆಲೆ ತೆರಬೇಕಾಯಿತು. ಹೀಗೆ ಯೋಚಿಸಿದ ಮೇಲೆ ಕತ್ತೆಗೆ ಹೊಸದೊಂದು ಆಲೋಚನೆ ಬಂದಿತು. ಈ ಸಲದ ಯೋಚನೆ ಸರಿಯಾಗಿದೆ ಅನಿಸಿತು ಅದಕ್ಕೆ. ಪ್ರಿಯ ಎತ್ತಣ್ಣ, ನೀನು ನನ್ನ ಮಿತ್ರನಾಗಿರುವುದರಿಂದ ನಿನಗಾಗಿ ಮತ್ತೆ ಗದ್ದೆ ಉಳಲು ಚಿಂತಿಸುವುದಿಲ್ಲ. ಆದರೆ ಮುಖ ಕಿವುಚಿಕೊಳ್ಳುತ್ತಾ ನೋವಿನ ದನಿಯಲ್ಲದು ಮಾತನಾಡಿತು. ಆದರೆ ಏನು? ಎತ್ತು ಅವಸರವಾಗಿ ಕೇಳಿತು. ಕತ್ತೆ ಉತ್ತರಿಸಿತು, ನಿನಗಾಗಿ ನನಗೆ ಬಹಳ ಬೇಸರವಾಗಿದೆ ಪ್ರಿಯ ಮಿತ್ರ. ರೈತ ಇವತ್ತು ಮಧ್ಯಾಹ್ನ ನಿನ್ನ ವಿಷಯವನ್ನು ತನ್ನ ಹೆಂಡತಿ ಜೊತೆ ಮಾತನಾಡುತ್ತಿದ್ದ. ನಿನಗೆ ವಯಸ್ಸಾಗಿ ಹೋಗಿದೆಯಂತೆ, ನಿನ್ನಿಂದ ಏನೂ ಲಾಭವಿಲ್ಲವಂತೆ, ನಿನಗೆ ಆಹಾರ ಕೊಡೋದು ವ್ಯರ್ಥವಂತೆ, ಅದಕ್ಕೆ ನಿನ್ನನ್ನು ಕಟುಕನಿಗೆ ಮಾರಾಟ ಮಾಡ್ತಾನಂತೆ. ಇನ್ನು ಎತ್ತಿಗೆ ಕೇಳಬೇಕಾ? ಎತ್ತಿಗೆ ಆಘಾತವಾಯಿತು. ರೈತ ಇವೆಲ್ಲ ಮಾತುಗಳನ್ನು ಕೇಳುತ್ತಲೇ ಇದ್ದ. ಜೋರಾಗಿ ನಗಲಾರಂಭಿಸಿದ. ಸುಮ್ಮ ಸುಮ್ಮನೆ ತನ್ನ ಗಂಡ ನಗುತ್ತಿದ್ದಾನೆ ಎಂದು ಅವನ ಹೆಂಡತಿ ಅವನತ್ತ ನೋಡಿದಳು. ಏಕೆ ನೀವೇ ನಗುತ್ತಿದ್ದೀರಿ ಎಂದವಳು ಕೇಳಿದಳು. ರೈತ ಹೇಳಿದ, ನನ್ನ ನಗುವಿನ ಕಾರಣವನ್ನು ನಾನು ನಿನಗೆ ಹೇಳುವಂತಿಲ್ಲ. ಆದರೆ ರೈತನ ಹೆಂಡತಿಗೆ ಕುತೂಹಲ ತಡೆಯಲಾಗುತ್ತಿಲ್ಲ. ಹೇಳಲೇಬೇಕು ಎಂದು ಹಠ ಹಿಡಿದಳು. ಆಗ ರೈತ ಹೆಂಡತಿಗೆ ಹೇಳಿದ, ನಾನು ಹೇಳಲು ಏನು ಅಡ್ಡಿ ಇಲ್ಲ, ಆದರೆ ನೀನು ಒಂದು ವಿಷಯ ತಿಳಿದುಕೊಳ್ಳಬೇಕು. ಅದೇನೆಂದರೆ, ಈ ವಿಷಯದ ರಹಸ್ಯ ನಿನಗೆ ಹೇಳಿದರೆ ನಾನು ಸಾಯುತ್ತೇನೆ. ಆದ್ದರಿಂದ ಸರಿಯಾಗಿ ಯೋಚಿಸಿ ನಿರ್ಧಾರ ಮಾಡು. ಈ ಮಾತು ಹೆಂಡತಿಯ ಬಾಯಿ ಮುಚ್ಚಿಸಿತು. ಮತ್ತೆ ಮುಂದೇನಾಗುತ್ತದೆ ಎಂದು ರೈತನಿಗೆ ತಿಳಿದಿತ್ತು. ಅವನು ಎಲ್ಲವನ್ನೂ ಸಂತೋಷದಿಂದ ಅನುಭವಿಸುತ್ತಿದ್ದ. ಮರುದಿವಸ ರೈತ ಕೊಟ್ಟಿಗೆಗೆ ಹೋಗಿ ಆ ಕತ್ತೆಯನ್ನು ತನ್ನೊಂದಿಗೆ ಕರೆದೊಯ್ಯಲು ಹೊರಟ. ಅಷ್ಟರಲ್ಲಿ ಎತ್ತು ಸರಸರನೆ ಮುಂದೆ ಬಂದು ನಿಂತುಕೊಂಡಿತು. ಮತ್ತೊಂದು ಸಲ ಕತ್ತೆ ತನ್ನ ಯೋಚನೆಯನ್ನು ಯಶಸ್ವಿಗೊಳಿಸಿತ್ತು. ರೈತನಿಗೂ ಒಂದು ರೀತಿ ಸಮಾಧಾನವಾಗಿತ್ತು. ಹೀಗೆ 2 ದಿನಗಳ ನಾಟಕ ಮುಗಿದ ಮೇಲೆ ಎಲ್ಲವೂ ಮತ್ತೆ ಎಂದಿನ ಸ್ಥಿತಿಗೆ ಬಂದಿತ್ತು. ಸ್ನೇಹಿತರೆ, ಹೀಗೆ ನಮ್ಮ ಜೀವನದಲ್ಲೂ ಕೂಡ ಕೆಲವೊಮ್ಮೆ ನಾವು ಬೇರೆಯವ್ರಿಗೆ ಸಹಾಯ ಮಾಡೋದಕ್ಕೋಗಿ ನಾವೇ ಕಷ್ಟದಲ್ಲಿ ಸಿಲುಕಿಕೊಂಡಿರ್ತೀವಿ. ಅದು ತುಂಬ ಜನಗಳಿಗೆ ಅನುಭವ ಕೂಡ ಆಗಿರುತ್ತೆ. ಹಾಗಂತ ಯಾರು ಯಾರಿಗೂ ಸಹಾಯ ಮಾಡಬಾರ್ದು ಅಂತ ಏನಲ್ಲ, ಸಹಾಯ ಮಾಡಬೇಕು. ಆದರೆ ಆ ಸಹಾಯದಿಂದ ನಮಗೆ ತೊಂದರೆ ಆಗೋ ಥರ ಇರಬಾರ್ದು ಅಷ್ಟೇ. ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮಗೆ ಈ ಕತೆ ಬಗ್ಗೆ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ.
Thank you.